ನಮಸ್ಕಾರ ವೀಕ್ಷಕರೇ, ಎಲ್ಲರಿಗೂ ಒಂದು ಚಾನಲ್ ಆತ್ಮದಂತ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ಇವತ್ತಿನ ಬಿಗ್ ಬಾಸ್ ಎಪಿಸೋಡ್ ಅಂತ ಹೈ ವೋಲ್ಟೇಜ್ ಇದೆ ಅಂತಲೇ ಹೇಳ್ಬೋದು. ಯಾಕಪ್ಪ ಅಂತಂದರೆ ಈ ವಾರದ ನಾಮಿನೇಷನ್ ಪ್ರಕ್ರಿಯೆ ಕೂಡ ಆರಂಭವಾಗಿದೆ. ಅಷ್ಟೇ ಅಲ್ಲದೆ ಈ ವಾರದ ನಾಮಿನೇಷನ್ ಪ್ರಕ್ರಿಯೆ ಅಂತೂ ತುಂಬಾ ರೋಚಕವಾಗಿದೆ ಅಂತಲೇ ಹೇಳ್ಬೋದು. ಏನಿದ್ರ ಬಗ್ಗೆ ಅನ್ನೋದ್ರ ಬಗ್ಗೆ ನೋಡೋಣ ಬನ್ನಿ. ಅದಕ್ಕಿಂತ ಮುಂಚೆ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಮರದೇ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ವಾರದಿಂದ ವಾರಕ್ಕೂ ಬಿಗ್ ಬಾಸ್ ಮನೆಯಲ್ಲಿ ನಾಮಿನೇಷನ್ ಪ್ರಕ್ರಿಯೆ ತುಂಬ ವಿಭಿನ್ನವಾಗಿ ನಡೀತಿದೆ ಅಂತಲೇ ಹೇಳ್ಬೋದು. ಕಳೆದ ವಾರ ನೋಡ್ಬೋದು ನೀವು, ಕಳೆದ ಸೀಸನ್ ಕಂಟೆಸ್ಟೆಂಟ್ಗಳು ಬಂದು ಟಾಸ್ಕ್ ಮೂಲಕ ಕೊಟ್ಟು ನಾಮಿನೇಷನ್ ಮಾಡಿದರು. ಆದರೆ ಈ ವಾರ ಆ ರೀತಿ ಇಲ್ಲ. ಈ ವಾರ ಎರಡು ಟೀಮ್ ರಚಿಸಿ ಟಾಸ್ಕ್ ಆಡೋಕೆ ಬಿಟ್ಟಿದ್ದಾರೆ ಅಂತ ಹೇಳ್ಬೋದು, ನಾಮಿನೇಷನ್ ಟಾಸ್ಕ್. ಅಷ್ಟೇ ಅಲ್ಲದೆ ಈ ವಾರ ನೀವು ನೋಡಿರ್ಬೋದು, ಬಿಗ್ ಬಾಸ್ ಎರಡು ಟೀಮ್ ರಚಿಸಿದೆ. ಅರ್ಧಲ್ಲಿ ಒಂದು ಟೀಮ್ ನಾಯಕ ಬಂದು ತ್ರಿವಿಕ್ರಮ್, ಇನ್ನೊಂದು ಟೀಮ್ ನಾಯಕ ಬಂದು ರಜತ್. ಇವರಿಬ್ಬರು ಈ ವಾರ ಟೀಮ್ ನಾಯಕರಾಗಿದ್ದಾರೆ. ರಜತ್ ಟೀಮಲ್ಲಿ ಯಾರ್ಯಾರು ಇದ್ದಾರಪ್ಪ ಅಂತಂದರೆ mokshitha, ಐಶ್ವರ್ಯ, ಧನ್ರಾಜ್, ಹನುಮಂತು ಹಾಗೂ ರಜತ್. ಈ ಐದು ಜನ ಒಂದು ತಂಡ. ತ್ರಿವಿಕ್ರಮ್ ಟೀಮಲ್ಲಿ ಯಾರ್ಯಾರು ಇದ್ದಾರಪ್ಪ ಅಂತಂದರೆ ತ್ರಿವಿಕ್ರಮ್ ಟೀಮ್ನಲ್ಲಿ ಬಂದು ಚೈತ್ರ ಕುಂದಾಪುರ್ ಅವರು ಇದ್ದಾರೆ. ಇವರು ಈ ಟೀಮ್ನಾಗ ಇರೋದು ತುಂಬಾ ಆಶ್ಚರ್ಯ ಅನಿಸುತ್ತೆ. ತ್ರಿವಿಕ್ರಮ್ ಟೀಮಿಗೆ ಬಂದಿರೋ ಈ ವಾರ. ನೆಕ್ಸ್ಟ್ ಬಂದು ಗೌತಮಿ ಅವರಿದ್ದಾರೆ, ಮಂಜಣ್ಣ ಅವರಿದ್ದಾರೆ, ಹಾಗೆ ಭವ್ಯಗೌಡ ಹಾಗೂ ತ್ರಿವಿಕ್ರಮ್. ಇವರು ಐದು ಜನ ಒಂದು ಟೀಮ್. ಈ ಟೀಮ್ನ ನಾಯಕ ಬಂದು ಒಂದು ಟೀಮ್ನ ನಾಯಕ ಬಂದು ತ್ರಿವಿಕ್ರಮ್, ಇನ್ನೊಂದು ಟೀಮ್ನ ನಾಯಕ ಬಂದು ರಜತ್. ಇವೆರಡು ಟೀಮಲ್ಲಿ ಏನು ಹೆಸರು ಇಟ್ಕೊಂಡಿದ್ದಾರಪ್ಪ ಅಂತಂದರೆ ರಜತ್ ಟೀಮ್ ಹೆಸರು ಬಂದು ಕರ್ನಾಟಕ ಕದರ್, ಹಾಗೆ ತ್ರಿವಿಕ್ರಮ್ ಟೀಮ್ ಹೆಸರು ಬಂದು ಕರುನಾಡ ಕಿಲಾಡಿಗಳು. ಅದು ಇದ್ರಲ್ಲಿ ಒಂದು ವಿಶೇಷ ಏನಪ್ಪ ಅಂತಂದರೆ ರಜತ್ ಅವರು ಫಸ್ಟ್ ಟೈಮ್ ಒಂದು ಇದೊಂದು ಲೀಡ್ ಮಾಡ್ತೀರ ಅಂತಲೇ ಹೇಳ್ಬೋದು ಒಂದು ಟೀಮ್ನ. ಹಾಗೆ ತ್ರಿವಿಕ್ರಮ್ ಅವ್ರು ಇದೇ ಫಸ್ಟ್ ಟೈಮ್ ಒಂದು ಟೀಮ್ನ ಲೀಡ್ ಮಾಡ್ತೀರ ಅಂತಲೇ ಹೇಳ್ಬೋದು. ಅಂದರೆ ಎರಡೆರಡು ಟೀಮ್ನ ನಾಯಕರಾಗಿದ್ದಾರೆ ಇವರು ಇಬ್ಬರು ಫಸ್ಟ್ ಟೈಮು. ಇವರು ಈ ವಾರದ ನಾಮಿನೇಷನ್ ಟಾಸ್ಕ್ ಅಂತೂ ತುಂಬಾ ವಿಭಿನ್ನವಾಗಿದೆ ಅಂತಲೇ ಹೇಳ್ಬೋದು. ಇದು ಒಂಥರ ಫಿಸಿಕಲ್ ಟಾಸ್ಕ್ ಕೊಟ್ಟಿದ್ದಾರೆ ಅಂತ ಹೇಳ್ಬೋದು ನಾಮಿನೇಷನ್ ಪ್ರಕ್ರಿಯೆಯಲ್ಲಿ. ಯಾರು ಯಾರು ಈ ಟಾಸ್ಕ್ನ ಗೆಲ್ತಾರೋ ಅವರು ನಾಮಿನೇಷನ್ ಮಾಡೋ ಅಧಿಕಾರ ಪಡ್ಕೊಂಡಿರ್ತಾರೆ ಆ ಟೀಮು. ಅಷ್ಟೇ ಅಲ್ಲದೆ ಯಾರು ಚೆಂಡು ಅಲ್ಲೊಂದು ಚೆಂಡು ಇಟ್ಟಿರ್ತಾರೆ, ಬಾಲ್ ಇಟ್ಟಿರ್ತಾರೆ, ಆ ಬಾಲನ್ನು ತಗೊಂಡೋಗಿ ಯಾರು ಅಲ್ಲಿ ಲೈನಿಗೆ ಇಡ್ತಾರೋ, ಗೋಲಿಗೆ ಹಾಕ್ತಾರೋ ಅವ್ರು ಬಂದು ಗೆಲ್ತಾರೆ ಇದರಲ್ಲಿ. ಅಷ್ಟೇ ಅಲ್ಲದೆ ಈ ಆಟದಲ್ಲಿ ತುಂಬಾ ಜಗಳ ಆಡುತ್ತೆ ಅಂತ ಹೇಳ್ಬೋದು. ಯಾಕಂದರೆ ಬಾಲ್ ತಗೊಂಡೋಗಿ ಇಡಬೇಕಲ್ಲ, ಅರ್ಧಗಂತೂ ನೋಡ್ಬೋದು ನೀವು, ಹೆಣ್ಮಕ್ಳು ತುಂಬಾ ಜಗಳ ಆಡ್ತಾರೆ, ಇತ್ಲ ಗಂಡ್ಮಕ್ಳು ಕೂಡ ಅಷ್ಟೇ ಜಗಳ ಆಡ್ತಾರೆ. ಇದ್ರಲ್ಲಿ ಹೆಂಗಂದರೆ ಒಂದ್ಸಲ ಬಂದು ಬಾಯ್ಸ್ ಆಡ್ತಾರೆ, ಇನ್ನೊಂದ್ಸಲ ಬಂದು ಗರ್ಲ್ಸ್ ಆಡ್ತಾರೆ ಈ ಗೇಮ್ನ. ಇದ್ರಲ್ಲಂತೂ ತುಂಬಾ ಫೈಟಿಂಗ್ ಆಡ್ತಾರೆ ಅಂತ ಹೇಳ್ಬೋದು. ಹೆಣ್ಮಕ್ಳು ಕೂಡ ಅಷ್ಟೇ ಫೈಟಿಂಗ್ ಆಡ್ತಾರೆ, ಈ ಕಡೆ ಸೈಡ್ ಗಂಡ್ಮಕ್ಳು ಕೂಡ ಅಷ್ಟೇ ಫೈಟಿಂಗ್ ಆಡ್ತಾರೆ ಅಂತ. ಇದೊಂದು ಇವತ್ತಿನ ಟಾಸ್ಕ್ ತುಂಬ ರೋಚಕವಾಗಿದೆ. ಸ್ಟಿಲ್ ತ್ರಿವಿಕ್ರಮ್ ಹಾಗೂ ರಜತ್ ಅವರು ಕೈ ಕೈ ಮಿಲಾಸ್ಕೋ ಮಟ್ಟಕ್ಕೆ ಜಗಳಕ್ಕೆ ಹೋಗ್ತಾರೆ ಅಂತ ಹೇಳ್ಬೋದು. ಇವತ್ತಿನ ಟಾಸ್ಕ್ನಲ್ಲಿ ತಮಾಷೆಗೆ ಹೋಗ್ತಾರೋ ಇಲ್ಲ ಸೀರಿಯಸ್ ಆಗಿ ಹೋಗ್ತಾರೋ ಗೊತ್ತಿಲ್ಲ, ಆದ್ರೆ ಇಬ್ರು ಕೈ ಕೈ ಮಿಲಾಯಿಸೋದಂತೂ ಗ್ಯಾರಂಟಿ ಇವತ್ತಿನ ಎಪಿಸೋಡ್ನಲ್ಲಿ ನೀವು ನೋಡ್ಬೋದು. ಅಷ್ಟೇ ಅಲ್ಲದೆ ಭವೇಗೌಡರ ಐಶ್ವರ್ಯ ಕೂಡ ನೀವು ಜಗಳ ಆಡ್ತಾರೆ, ಕೂದಲು ಎಳೆದು ಅನ್ನೋ ಕಾರಣಕ್ಕೋಸ್ಕರ ಜಗಳ ಆಡ್ತಾರೆ. ಅಷ್ಟೇ ಅಲ್ಲದೆ ಈ ಟಾಸ್ಕ್ನಲ್ಲಿ ಒಂದು ಸಲನೂ ಗೆಲ್ಲಲ್ಲ ರಜತ್ ಅವ್ರ ಟೀಮು ಕರ್ನಾಟಕ ಕದರ್, ಒಂದು ಸಲನೂ ಗೆಲ್ಲಲ್ಲ ಈ ಆಟದಲ್ಲಿ. ಅಷ್ಟೇ ಅಲ್ಲದೆ ಈ ಕಡೆ ತ್ರಿವಿಕ್ರಮ್ ಕ್ಯಾಪ್ಟನ್ ಆಗಿರುವಂತಹ ಟೀಮ್ ಯಾವ್ದಪ್ಪ ಅಂತಂದರೆ ಕನ್ನಡ ಕಿಲಾಡಿಗಳು, ಕಿಲಾಡಿಗಳ ಥರನೇ ಆಟ ಆಡ್ತಾರೆ ಅಂತಲೇ ಹೇಳ್ಬೋದು ಇವತ್ತಿನ ಟಾಸ್ಕ್ನಲ್ಲಿ. ಎಲ್ಲ ಆಟದಲ್ಲೂ ಕೂಡ ತ್ರಿವಿಕ್ರಮ್ ಅವ್ರ ಟೀಮೇ ಗೆಲ್ಲುತ್ತೆ. ಅಷ್ಟೇ ತ್ರಿವಿಕ್ರಮ್ ಅವ್ರ ಟೀಮಿಗೆ ಕಂಪ್ಲೀಟ್ ನಾಮಿನೇಷನ್ ಪವರ್ ಸಿಕ್ಕಿದೆ ಅಂತಲೇ ಹೇಳ್ಬೋದು ಈ ವಾರ. ತುಂಬ ಜನ ಕಳೆದ ವಾರ ತ್ರಿವಿಕ್ರಮ್ ಅವ್ರು ಡಲ್ ಆಗಿದ್ರು, ಹಂಗಿದ್ರು ಅಂತ ಹೇಳ್ಬೋದು. ಇವತ್ತಿನ ಮೊದಲೇ ದಿನ, ವಾರದ ಮೊದಲೇ ದಿನನೇ ತ್ರಿವಿಕ್ರಮ್ is back ಅನ್ನೋ ಥರ ಆಟ ಆಡಿದ್ರು ಅಂತ ಹೇಳ್ಬೋದು ತ್ರಿವಿಕ್ರಮ್. ಅಷ್ಟೇ ಅಲ್ಲದೆ ಇವತ್ತು ಆ ಟೀಮ್ನ ತಂಡದ ನಾಯಕ ಕೂಡ ತ್ರಿವಿಕ್ರಮ್ ಆಗಿದ್ದಾರೆ.
ಈ ತ್ರಿವಿಕ್ರಮ್ ಅವ್ರು ಕೇಳ್ಬೇಕಾ? ತಂಡದಲ್ಲಿ ಇದ್ರೇ ಅಷ್ಟು ಆಟ ಆಡ್ತಾರೆ, ಆದರೆ ತಂಡದ ನಾಯಕನಾದರೆ ಬಿಡ್ತಿದಾರ? ಆ ಟಾಸ್ಕ್ಗಳನ್ನ ಆಗಿರ್ಬೋದು, ಏನಾದರೂ ಆಗಿರ್ಬೋದು, ಅವ್ರು ಹೆಂಗಾದ್ರೂ ಮಾಡಿ ಗೆದ್ದೇ ಗೆಲ್ತಾರೆ. ಅದೇ ರೀತಿ ಆಗಿದೆ ಅಂತ ಹೇಳ್ಬೋದು. ಒಂದು ಗೇಮ್ ಕೂಡ ಗೆಲ್ಲೋಕೆ ಬಿಟ್ಟಿಲ್ಲ ತ್ರಿವಿಕ್ರಮ್ ಅವ್ರ ಟೀಮು. ಈ ಟೀಮ್ ಬಗ್ಗೆ ನಿಮಗೆ ಅನಿಸ್ತು ಗೆದ್ದಿದ್ದು? ಅಷ್ಟೇ ಅಲ್ಲ, ಎರಡು ಟೀಮ್ನಲ್ಲಿ ನಿಮಗೆ ಯಾರು ಗೆಲ್ಲಬೇಕಿತ್ತು ಅನ್ನೋದ್ರ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಯಾರು ನಾಮಿನೇಟ್ ಆಗಿದ್ದಾರೆ ಅನ್ನೋದನ್ನ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ. ಈ ವಿಡಿಯೋ ಇಷ್ಟದ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಮರದೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಬಾಯ್.